ಮನೆ ಆಯವನ್ನು ನೋಡಬೇಕಾದ್ರೆ ಉದ್ದ ಇಂಟು ಅಗಲ, ಅಂದ್ರೆ ಮನೆಯ ಆಯ, ಮನೆ ಎಷ್ಟು ಬೇಕೋ ಅದರ ಉದ್ದ ಮತ್ತೆ ಅಗಲವನ್ನ ನೀವು ಮೊದಲು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಅಂದ್ರೆ ಉದ್ದ ಇಂಟು ಅಗಲ ಎರಡನ್ನ ಗುಣಿಸಿ, ಈ ಉದ್ದ ಇಂಟು ಅಗಲ ಎರಡನ್ನು ಗುಣಿಸಿ ಬಂದ ಉತ್ತರವನ್ನ 8ರಿಂದ ಭಾಗಿಸಿ, 8ರಿಂದ ಭಾಗಿಸಿದಾಗ ಶೇಷ ಎಷ್ಟು ಉಳಿಯುತ್ತೋ ಅದು ಮನೆಯ ಆಯದ ಸಂಖ್ಯೆಗಳಾಗಿ ಪರಿಗಣನೆಯನ್ನು ಮಾಡಬೇಕು. ಈಗ ಉದಾಹರಣೆಗೆ ಇಲ್ಲೊಂದು ಉದಾಹರಣೆ ಕೊಟ್ಟಿದೆ ನೋಡಿ, 17 ಇಂಟು 21 ಅಂತ ಇದೆ. ಅದು ಯಾವ ಆಯ ಬರುತ್ತೆ? 17 ಉದ್ದ 21 ಅಗಲ ಇದೆ ಅಂತ ತಿಳ್ಕೊಂಡ್ರೆ ಮನೆ, ಅದು ಯಾವ ಆಯ ಬರುತ್ತೆ ಅಂತ ನೋಡೋಣ. 17 ಮತ್ತೆ 21ನ್ನ ಗುಣಿಸಿದ್ರೆ ಉತ್ತರ 357 ಬರ್ತದೆ. ಆ 357ನ್ನ 8ರಿಂದ ಭಾಗಿಸಬೇಕು. 8ರಿಂದ ಭಾಗಿಸಿದಾಗ ಉಳಿಯುವ ಶೇಷ ಸಂಖ್ಯೆ 5. ಹೌದಾ? ಆ ಶೇಷ ಸಂಖ್ಯೆಯನ್ನ ಶೇಷ 5 ಉಳಿದ್ರೆ ವೃಷಭಾಯ ಅಂತ ಕನ್ಸಿಡರ್ ಮಾಡಬೇಕು. ಹೀಗೆ ಆಯಗಳನ್ನ ನೋಡಬೇಕು. ಶೇಷ ಏನಾದರೂ 0 ಬಂತು ಅಂತಂದ್ರೆ ಭಾಜಕ ಸಂಖ್ಯೆ ಅಂದ್ರೆ 8ನ್ನೇ ಆಯವಾಗಿ ಪರಿಗಣಿಸಬೇಕು. ಶೇಷ 1 ಉಳಿದ್ರೆ ಆ ಮನೆ ಧ್ವಜಾಯದಲ್ಲಿದೆ ಅಂತ ತಿಳಿದುಕೊಳ್ಬೇಕು. ಶೇಷ 2 ಉಳಿದರೆ ಧೂಮ್ರಾಯ ಅಂತ ತಿಳಿದುಕೊಳ್ಳಬೇಕು. ಶೇಷ 3 ಉಳಿದರೆ ಸಿಂಹಾಯ ಅಂತ ತಿಳಿದುಕೊಳ್ಳಬೇಕು. ಶೇಷ 4 ಉಳಿದರೆ ಶ್ವಾನಾಯ ಅಂತ ತಿಳಿದುಕೊಳ್ಬೇಕು. ಶೇಷ 5 ಉಳಿದರೆ ವೃಷಭಾಯ ಅಂತ ತಿಳಿದುಕೊಳ್ಬೇಕು. ಶೇಷ 6 ಉಳಿದರೆ ಖರಾಯ ಅಂತ ತಿಳಿದುಕೊಳ್ಬೇಕು. ಶೇಷ 7 ಉಳಿದರೆ ಗಜಾಯ ಅಂತ ತಿಳಿದುಕೊಳ್ಬೇಕು. ಶೇಷ 8 ಉಳಿದರೆ ಕಾಕಾಯ ಅಂತ ತಿಳಿದುಕೊಳ್ಬೇಕು.